ನಮಸ್ತೆ. 1-3-2024 ಶುಕ್ರವಾರ, ಶುಕ್ಲ ಪಕ್ಷ. ಈ ದಿನ ಸ್ವಾತಿ ನಕ್ಷತ್ರವಿದೆ, ಶುಭವಿದೆ, ಒಳ್ಳೆಯ ದಿನ. ಸ್ವಾತಿ ನಕ್ಷತ್ರ ಮಧ್ಯಾಹ್ನ 12:49 ಇದೆ. ಆ ನಂತರ ಬರೋದು ವಿಶಾಖ ನಕ್ಷತ್ರ. ಕಾರ್ಯಸಿದ್ಧಿ, ಕುಲವೃದ್ಧಿ ಎಲ್ಲ ಇದೆ. ಆದ್ದರಿಂದ ಈ ದಿನ ಶುಭ ದಿನವಾಗಿದೆ. ಇವತ್ತಿನ ತಿಥಿ ಅಂತ ನಾವು ತಗೊಂಡ್ರೆ ಒಂದೊಂದು ದಿನದಲ್ಲಿ 2 ತಿಥಿ ಬರುತ್ತದೆ, ಕೆಲವು ಟೈಮಲ್ಲಿ 3 ತಿಥಿ ಕೂಡ ಇರುತ್ತದೆ. ಆದ್ದರಿಂದಾಗಿ ಇವತ್ತಿನ ವಿಶೇಷವಾಗಿ ನಾವು ನೋಡುವಂಥದ್ದು ಏನು ಅಂತಂದರೆ, ನಕ್ಷತ್ರಗಳನ್ನು ನೋಡುವೆ, ಶುಭವಾಗಿದೆ ಅಂತ ಗೊತ್ತಾಗಿದೆ. ಆದರೂ ತಿಥಿಗಳಲ್ಲಿ ಶುಭತಿಥಿ ಅಶುಭ ತಿಥಿ ಅಂತ ಇರುತ್ತದೆ. ಶುಭತಿಥಿ, ಶುಭವಾರ, ಶುಭ ನಕ್ಷತ್ರ ಕೂಡಿದ್ರೆ ಶುಭ ಕಾರ್ಯಗಳನ್ನ ಮಾಡೋಕ್ಕೆ ಉಪಯೋಗ ಆಗುತ್ತದೆ. ಇವತ್ತು ಷಷ್ಠಿ ಅನ್ನುವ 6ನೇ ತಿಥಿ, ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯ ತಿಥಿ ಅಂತ ಸಾಮಾನ್ಯವಾಗಿ ಅವರು ಸಾಮಾನ್ಯ ಜನ ಅಂತಾರೆ. ಆದರೂ ಅದನ್ನು 6ನೇ ತಿಥಿ ಅಂತ ಅಂತೀವಿ. ಆ ತಿಥಿ ದಿನ ಪೂರ್ತಿ ಇದೆ. ಹಂಗಾಗಿ ಕುಜಗ್ರಹ ಪೂಜೆ, ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಮಾಡೋಕ್ಕೆ ಒಳ್ಳೆಯ ದಿನವಿದು. ಇವತ್ತಿನ ನಕ್ಷತ್ರ ಪ್ರಕಾರ ಸ್ವಾತಿ ಅನ್ನೋದು ಮಹಾನಕ್ಷತ್ರ, ದೇವಗಣ. ಆಮೇಲೆ ಬರುವಂಥದ್ದು ವಿಶಾಖ ನಕ್ಷತ್ರ, ಅದು ರಾಕ್ಷಸಗಣ. ಈ ರೀತಿಯಾದ ಇವತ್ತಿನ ದಿನದಲ್ಲಿ ಇವತ್ತಿನ ಮಟ್ಟ ಮಧ್ಯಾಹ್ನ 12:32, ಅಭಿಜಿತ್ ಮುಹೂರ್ತ 12:08ರಿಂದ 12:56ವರೆಗೂ ಅಭಿಜಿತ್. ವಿಜಯ ಮುಹೂರ್ತ ಮಧ್ಯಾಹ್ನ 2:31ರಿಂದ 3:18. ಇವತ್ತಿನ ಅಮೃತಗಳಿಗೆ ಬೆಳಗಿನ ಜಾವ 5:12ರಿಂದ 6:56ವರೆಗೂ. ಈ ರೀತಿಯಾದ ಇವತ್ತಿನ ದಿನದಲ್ಲಿ ಇನ್ನು ಪಕ್ಕಾ ವಿಷಯಕ್ಕೆ ಹೋಗೋಣ. ಅಂದರೆ 100% ಕೆಟ್ಟೋದು, 100% ಒಳ್ಳೆಯದನ್ನೋ ವಿಷಯಕ್ಕೆ ನಾವು ಹೋಗ್ಬಿಡೋಣ. ಯಾಕೆಂತಂದರೆ ಅದರಿಂದ ಕೆಲವು ವಿಷಯಗಳನ್ನು, ಕೆಲವು ಮುಹೂರ್ತಗಳನ್ನು ಕಟ್ಟೋಕ್ಕೆ ಉಪಯೋಗ ಆಗುತ್ತದೆ. ಇವತ್ತು ಬೆಳಿಗ್ಗೆ 6:36ರಿಂದ, ಅಂದರೆ ಸೂರ್ಯೋದಯದಿಂದ ಮೀನರಾಶಿಯವರಿಗೆ ಚಂದ್ರಾಷ್ಟಮ ದೋಷವಿದೆ. ಅಂದರೆ ಏನರ್ಥ ಅಂತಂದರೆ, ಚಂದ್ರನಿರೋದು ಇವತ್ತು ತುಲಾರಾಶಿಯಲ್ಲಿ, ಹಂಗಾಗಿ ಮೀನರಾಶಿಗೆ ಅದು 8ನೇ ರಾಶಿ. ಆದ್ದರಿಂದ ಮೀನರಾಶಿಗೆ ದೋಷ. ಮೀನರಾಶಿಯಲ್ಲಿ ಇರುವ ನಕ್ಷತ್ರಗಳು ಒಟ್ಟು 3, ಪೂರ್ವಾಭಾದ್ರ 4, ಉತ್ತರಾಭಾದ್ರ ಒಟ್ಟು 4, ರೇವತಿ ನಕ್ಷತ್ರ 4 ಪಾದಗಳು ಅಂತ. ಈ ನಕ್ಷತ್ರದವರಿಗೆ ದೋಷವಿದೆ. ಅದು ಕೂಡ ತುಂಬ ಅಲ್ಲ, 11 ಗಂಟೆ 11:15 ಅಂತ ಇಟ್ಕೊಳ್ಳಿ, 11:15ವರೆಗೂ. ಇವತ್ತಿನ ದಿನದಲ್ಲಿ ನಾವು ಹೇಳಿದಂತೆ 100% ಕೆಟ್ಟೋದು, 100% ಒಳ್ಳೆಯದು ಅಂತ ನಾವು ಫಸ್ಟೇ ಹೇಳಿದ್ವಿ. ಇದನ್ನು ಫಾಲೋ ಮಾಡ್ತಾನೂ ಬಂದಿದ್ದೀರಾ ನೀವೆಲ್ಲ.
ಇದರಲ್ಲಿ ನಾವು ಅಧಿಕವಾಗಿ ಗಮನಿಸುವಂಥದ್ದು ಏನಂತಂದರೆ, 100% ಕೆಟ್ಟೋದು ಅನ್ನೋ ಸಮಯದಲ್ಲಿ ಯಾವುದನ್ನು ಪ್ರಾರಂಭ ಮಾಡಬಾರ್ದು ಅಷ್ಟೇ. ಆದರೆ ಖಂಡಿತವಾಗಿ ಇದಕ್ಕೆ ಮುಂಚೆ ನೀವು ಏನಾದರೂ ಪ್ರಾರಂಭ ಮಾಡಿದರೆ, ಅಂದರೆ ಒಳ್ಳೆಯ ಟೈಮಲ್ಲಿ ನಾವು ಸ್ಟಾರ್ಟ್ ಮಾಡಿದರೆ ಖಂಡಿತವಾಗಿ ದೋಷ ಬರಲ್ಲ. ಇದನ್ನು ಮನಸ್ಸಲ್ಲಿ ಇಟ್ಕೊಂಡೇ ನೀವು ನೋಡಬೇಕು. ಇವತ್ತು 11:03 12:32ವರೆಗೂ ರಾಹುಕಾಲ. 12:52ರಿಂದ 3:04 PM ಅಂದರೆ ಮಧ್ಯಾಹ್ನದವರೆಗೂ ಮೃತ್ಯು. ಇದೆಲ್ಲ ಅಪಾಯಕಾರಿಗಳು. ಮತ್ತು 3:30ರಿಂದ ಸಂಜೆ 4:59ವರೆಗೂ ಯಮಕಂಡ ಕಾಲ. ಸಂಜೆ 6:51ರಿಂದ ರಾತ್ರಿ 8:35ವರೆಗೂ ನಕ್ಷತ್ರ ವಿಷಘಟಿಕಾ ಕಾಲ. ಲೇಟ್ ನೈಟ್ 3:33ರಿಂದ 5:04ವರೆಗೂ ವಿಷಕಾಲ ಅಂತ. ಇದೆಲ್ಲ ಕೆಟ್ಟೋದು. ಹಂಗಾಗಿ ಶುಭ ಸಮಯವನ್ನು ನೋಡೋಣ. ಬೆಳಗ್ಗೆ 6:36ರಿಂದ 11:01ವರೆಗೂ ಶುಭ ಸಮಯ. ನಾವು ಫಸ್ಟ್ ಹೇಳಿದ್ದು 6:36ರಿಂದ ಮೀನರಾಶಿಯವರಿಗೆ ದೋಷ ಇದೆ ಅಂತಂದ್ವಿ, ಆದರೆ ಬೇರೆ ರಾಶಿಯವರಿಗಲ್ಲ. ಹಂಗಾಗಿ 6:36ರಿಂದ 11:01ವರೆಗೂ ಶುಭವೇ. 12:34ರಿಂದ 12:50ವರೆಗೂ ಶುಭವಾಗಿದೆ. ಮಧ್ಯಾಹ್ನ 3:06ರಿಂದ 3:28ವರೆಗೂ ಶುಭವಾಗಿದೆ. ಸಂಜೆ 5:01 6:49ವರೆಗೂ ಶುಭವಾಗಿದೆ. ರಾತ್ರಿ 8:37ರಿಂದ ಇದರಲ್ಲಿ ಲೇಟ್ ನೈಟ್ ಅಂದರೆ ರಾತ್ರಿ 12 ಗಂಟೆ ಎಲ್ಲ ದಾಟಿ 3:31ವರೆಗೂ ಶುಭವಾಗಿದೆ. ಮತ್ತು ಬೆಳಗಿನ ಜಾವ 5:06 ಶುಭವಾಗಿದೆ. ಈ ಟೈಮ್ನ ನೀವು ಲೆಕ್ಕಕ್ಕಿಟ್ಕೊಂಡು ಕೆಲವು ಕಾರ್ಯಗಳನ್ನು ಮಾಡ್ಬೋದು. ಇಂಪಾರ್ಟೆಂಟ್ ನಾವು ಏನು ನೋಡ್ತೀವಿ ಅಂದರೆ, ಬುಧಹೋರೆ ವಿದ್ಯಾರ್ಥಿಗಳಿಗೂ ವ್ಯಾಪಾರ ಮಾಡುವವರಿಗೂ ಶುಭ ಸಮಯ ಅಂತಂದರೆ ಬೆಳಗ್ಗೆ 6:36ರಿಂದ 11:01. ಮತ್ತು ಗುಳಿಕೆ ಕಾಲ ಕೂಡ ಈ ಸಮಯದಲ್ಲಿ ಇರುತ್ತದೆ. ಯಾಕೆಂದರೆ ಗುಳಿಗೆ ಕಾಲ 8:05ರಿಂದ 9:34ವರೆಗೆ ಇರೋದು. ಅದೇ ಥರ ಒಳ್ಳೆಯ ಪಂಚಕ ಮುಹೂರ್ತ ಕೂಡ 9:02 10:50ವರೆಗೂ. ಹಂಗಾಗಿ 6:36ರಿಂದ 11:01ವರೆಗೂ ಪಕ್ಕವಾಗಿದೆ. ಮತ್ತೊಂದು ಒಳ್ಳೆಯ ಸಮಯ ಅಂತಂದರೆ ಗುರುಹೋರೆ. ಇದು 10:33ರಿಂದ ಪ್ರಾರಂಭವಾಗಿ 11:33ವರೆಗಿದೆ. ಆದರೂ 10:33ರಿಂದ 11:01ವರೆಗೂ ಗುರುಹೋರೆ ಶುಭವಾಗಿದೆ. ಹಾಗಾಗಿ ಇದರಲ್ಲಿ ಸೆಲೆಕ್ಟೆಡ್ ಟೈಮು ಅಂತ ಇದನ್ನು ತಗೊಳ್ಳಿ. ಇದರಲ್ಲಿ ಎಲ್ಲ ಅಂಶಗಳು ಕೂಡಿ ಬಂದಿರುತ್ತದೆ. ಮತ್ತೆ ನಾವು ನೋಡುವಂಥದ್ದು ಏನು ಅಂತಂದರೆ ಇವತ್ತಿನ ಅಭಿಜಿತ್ ಮುಹೂರ್ತ. ಅಭಿಜಿತ್ ಮುಹೂರ್ತ 12:08 12:56ವರೆಗಿದೆ. ಇದರಲ್ಲಿ ನಾವು 12:34ರಿಂದ 12:56ವರೆಗೂ ಶುಭವಾಗಿರುತ್ತೆ ಅಂತ ತಿಳ್ಕೊಳ್ಳಿ.
ಮತ್ತು ಅಮೃತ ಹೋರೆ, ಅಮೃತ ಕಾಲ ಅಥವಾ ಅಮೃತ ಗಳಿಗೆ ಈ ರೀತಿಯೆಲ್ಲ ಅಂತಾರೆ. ಇದು 12:32ಕ್ಕೆ ಸ್ಟಾರ್ಟ್ ಆಗುತ್ತೆ. ಹಂಗಾಗಿ ನಾವು 12:34ರಿಂದ ಈ ಸಮಯವನ್ನು ಶುಭವಾಗಿ ತಗೊಂಡು 12:50ವರೆಗೂ ಲೆಕ್ಕಕ್ಕೆ ತಗೊಂಡ್ರೆ ಈ ಸಮಯದಲ್ಲಿ ಮಾಡುವ ಕಾರ್ಯಗಳು ಖಂಡಿತವಾಗಿ ಚೆನ್ನಾಗಿರುತ್ತದೆ ಅಂತ. ಇದು ಮಧ್ಯಾಹ್ನದವರೆಗೂ. ಅದರಲ್ಲೂ ಶುಕ್ರ ಹೋರೆ ಅಂತ ತಗೊಂಡ್ರೆ ಶುಕ್ರ ಹೋರೆ ಬರುವಂಥದ್ದು 1:31ರಿಂದ 2:31ವರೆಗೂ ಶುಭವಾಗಿದೆ. ನಂತರ ನೋಡುವಂಥದ್ದು ಇನ್ನೊಂದು ಹೋರೆ, ಗುರು ಹೋರೆ, ಇನ್ನೊಂದು ಸಮಯದಲ್ಲಿ ಬರುತ್ತದೆ ಸಂಜೆ. ಇದು 5:29 ಮೇಲೆ ಸ್ಟಾರ್ಟ್ ಆಗಿ 6:29ವರೆಗಿದೆ. ಹಂಗಾಗಿ ಇದು ಗುರುಹೋರೆ ಶುಭವಾಗಿರುತ್ತದೆ. ಇಲ್ಲಿಯವರೆಗೂ ನಾವು ಇಷ್ಟು ವಿಷಯಗಳನ್ನು ನೋಡಿದ್ವಿ. ಇನ್ನು ಬೆಳಗಿನ ಜಾವದಲ್ಲಿ 4:58ಕ್ಕೆ ಬ್ರಹ್ಮ ಮುಹೂರ್ತ ಪ್ರಾರಂಭವಾಗುತ್ತದೆ. ಪ್ರಾರಂಭವಾಗಿ 5:47ವರೆಗಿದೆ. ನಾವು ಇದರಲ್ಲಿ 5:06 ಮೇಲೆ ಒಳ್ಳೆಯ ಕಾರ್ಯಗಳನ್ನ ಮಾಡ್ಬೋದು. ಯಾಕಂದರೆ ಬ್ರಹ್ಮ ಮುಹೂರ್ತ 5:47ವರೆಗೂ, ಆ ನಂತರ ಅಮೃತ ಗಳಿಗೆಯು ಪ್ರಾರಂಭವಾಗೋದರಿಂದ ಇದು ಶುಭ ಸಮಯ. ಒಳ್ಳೆಯ ಕಾರ್ಯಗಳನ್ನು ಮಾಡೋಕ್ಕೆ ಇದು ಉಪಯೋಗ ಆಗುತ್ತೆ ಅಂತ ನಾವು ತಿಳ್ಕೋಬೋದು. ಮತ್ತು ಇವತ್ತಿನ ತಾರಾ ಮತ್ತು ಚಂದ್ರಬಲವನ್ನು ನೋಡೋಣ. ಸ್ವಾತಿ ಮತ್ತು ವಿಶಾಖ ನಕ್ಷತ್ರ ಇದೆ ಅಂತ ಹೇಳಿದ್ವಿ. ಹಂಗಾಗಿ ಎರಡು ನಕ್ಷತ್ರವಿದೆ, ಆದರೆ ಒಂದೇ ತಿಥಿ ಇದೆ. ಈ ರೀತಿಯಾದ ಈ ದಿನದಲ್ಲಿ ಯಾವ ನಕ್ಷತ್ರಕ್ಕೆ ಹೆಂಗಿದೆ ಅಂತ ನಾವು ನೋಡೋಕೆ ಹೋದಾಗ ಫಸ್ಟ್ ನಾವು ನೋಡುವಂಥದ್ದು ಅಶ್ವಿನಿ ನಕ್ಷತ್ರಕ್ಕೆ. ಇವತ್ತಿನ ದಿನ ಪ್ರಕಾರ ನಾವು ಹೇಳಿದಂತೆ ಸ್ವಾತಿ ನಕ್ಷತ್ರ ಬಂದಿದೆ. ಇದು ಮಹಾನಕ್ಷತ್ರ, ದೇವಗಣ, ಅಧಿಪತಿ ರಾಹು. ಆಮೇಲೆ ಬರುವಂಥದ್ದು ವಿಶಾಖ ನಕ್ಷತ್ರ, ಇದು ರಾಕ್ಷಸಗಣ, ನಕ್ಷತ್ರ ಅಧಿಪತಿ ಗುರು. ಅರೆ ಸ್ವಾತಿಯಲ್ಲಿ ಶುಭ ಕಾರ್ಯಗಳು, ಮುಹೂರ್ತ ಕಾರ್ಯಗಳು ಮಾಡಬಹುದು. ವಿಶಾಖದಲ್ಲಿ ಹಂಗಲ್ಲ, ಒಳ್ಳೆಯ ಕಾರ್ಯಗಳು ಮಾಡಬಹುದು. ಈ ರೀತಿಯಾದ ಇವತ್ತಿನ ದಿನದಲ್ಲಿ 6:36ರಿಂದ 12:49ವರೆಗೆ ನಿಮಗೆ ಅಭಿವೃದ್ಧಿ ಕೊಡುತ್ತದೆ, ಉನ್ನತ ಸಮಯ. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತು ಸುಮಾರು 12:49 ಮೇಲೇ ಚೆನ್ನಾಗಿರೋದು. ಕೃತಿಕಾ ನಕ್ಷತ್ರ ಮೇಷರಾಶಿಯವರಿಗೆ ಕ್ಷೇಮವು ಅಭಿವೃದ್ಧಿಯು 12:59ವರೆಗೆ ಇದೆ, ಅಂದರೆ ಬೆಳಗ್ಗೆಯಿಂದ. ಕೃತಿಕಾ ನಕ್ಷತ್ರ ವೃಷಭ ರಾಶಿ ಕ್ಷೇಮವು ಶತ್ರುನಾಶವು ಶುಭವಾಗಿ 6:36ರಿಂದ 12:49ವರೆಗೆ ಚೆನ್ನಾಗಿದೆ. ಸರಿ, ಆಮೇಲೆ ಹೇಳಿಲ್ಲ ಅಂತಂದರೆ ಆಮೇಲೆ ಟೈಮ್ ಸರಿ ಇಲ್ಲ, ಆದ್ದರಿಂದ ನಾವು ಹೇಳಿಲ್ಲ. ಇದು ಪ್ರತಿಯೊಂದು ನಕ್ಷತ್ರಕ್ಕೂ. ರೋಹಿಣಿ ನಕ್ಷತ್ರ ವೃಷಭ ರಾಶಿ 12:49 ಮೇಲೇ ಒಳ್ಳೆಯ ಟೈಮ್. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ 12:49ವರೆಗೆ ಶುಭ ಸಮಯವಾಗಿದೆ, ಆಮೇಲೆ ಸರಿಯಿಲ್ಲ. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ 12:49ವರೆಗೂ ಶುಭವಾಗಿದೆ. ಆರುದ್ರ ನಕ್ಷತ್ರ ಮಿಥುನ ರಾಶಿ 12:49 ಮೇಲೆ ಅನುಕೂಲವಿದೆ, ಆದರೂ ಸ್ವಲ್ಪ ಕಾರ್ಯ ವಿಘ್ನಗಳಿದೆ. ವಿನಾಯಕನ ಪ್ರಾರ್ಥನೆ ಮಾಡಿಕೊಳ್ಳಿ. ಗಣಪತಿ ಪೂಜೆಗೂ ವಿನಾಯಕರ ಪೂಜೆಗೂ ಅಧಿಕ ವ್ಯತ್ಯಾಸ ಇಲ್ಲ. ಆದರೂ ಕೆಲವು ವಿಷಯಗಳಲ್ಲಿ ಸ್ವಲ್ಪ ದೃಷ್ಟಿ ದೋಷಗಳನ್ನು ಹೋಗಲಾಡಿಸುವ ಶಕ್ತಿ ವಿನಾಯಕನಿಗೂ ಉಂಟು ಅಂತ ನಂಬಿಕೆ ಇದೆ.
ನಂತರ ನಾವು ನೋಡುವಂಥದ್ದು ಬೇರೆ ನಕ್ಷತ್ರಗಳು ಅಂತ ನೋಡ್ತೀವಿ. ಅಂತಂದರೆ ಒಂದು ಪುನರ್ವಸು ಮಿಥುನದಲ್ಲಿ ಬರುತ್ತದೆ. ಇದೇ ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿಯಲ್ಲಿ ಬರುತ್ತದೆ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಅಂತ ಬಂದರೆ ಅದರ ಗುಣಗಳು ಸ್ವಲ್ಪ ಇದಕ್ಕೂ ಅದಕ್ಕೂ ವ್ಯತ್ಯಾಸಗಳು ಜಾಸ್ತಿ ಇಲ್ಲ. 12:49ವರೆಗೂ ಶುಭ ಅಂತಂದರೆ ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ ಆದರೆ ಪರಮ ಮೈತ್ರಿ ಅನುಕೂಲವಾಗಿ 12:49ವರೆಗೆ ಇದೆ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಅಂತಂದರೆ ಮಿತ್ರಧಾರೆ, ಅದು ಸ್ವಲ್ಪ ರೋಗ ಭಯ ಉಂಟು, ಆದರೂ ದಿನಾಪೂರ್ತಿ ಚೆನ್ನಾಗಿದೆ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿಯವರಿಗೆ ಟೆನ್ಷನ್ ಇದೆ, ರೋಗ ಭಯ ಉಂಟು 12:49ವರೆಗೂ, ಆನಂತರ ಶುಭವಾಗಿದೆ. ಮಕಾ ನಕ್ಷತ್ರ ಸಿಂಹರಾಶಿ ಅನುಕೂಲವಿದೆ ಮಧ್ಯಾಹ್ನದ 12:49ವರೆಗೂ. ನಂತರ ಪುಬ್ಬ ನಕ್ಷತ್ರ ಸಿಂಹರಾಶಿ ಖಂಡಿತ ಅನುಕೂಲವೂ ದ್ರವ್ಯ ಲಾಭವೂ ಇದೆ. ಉತ್ತರ ನಕ್ಷತ್ರ ಸಿಂಹರಾಶಿ ಕ್ಷೇಮವು ದ್ರವ್ಯ ಲಾಭವು 12:49 ಮಧ್ಯಾಹ್ನದವರೆಗೂ ಶುಭವಾಗಿದೆ. ಉತ್ತರ ನಕ್ಷತ್ರ ಕನ್ಯಾ ರಾಶಿ ಅಂದರೆ 2, 3, 4ನೇ ಪಾದಗಳು ಕ್ಷೇಮವಿದೆ, ಆದರೂ ಧನಹಾನಿ ಅಂತ ಇರೋದರಿಂದ ಎಚ್ಚರ. ಮಧ್ಯಾಹ್ನ 12:49ವರೆಗೂ, ಆಮೇಲೆ ಟೈಮ್ ಇನ್ನೂ ಕೆಟ್ಟದಾಗೇ ಇರುತ್ತದೆ, ಎಚ್ಚರ. ಹಸ್ತ ನಕ್ಷತ್ರ ಕನ್ಯಾ ರಾಶಿ ನಿಮಗೆ ವಿಪತ್ತು ಉಂಟು, ಧನಹಾನಿ ಉಂಟು, ಇದೆಲ್ಲ ಮಧ್ಯಾಹ್ನದವರೆಗೂ ಸಮಯ ಉತ್ತಮವಾಗಿಲ್ಲ, ಆಮೇಲೆ ಪರವಾಗಿಲ್ಲ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಖಂಡಿತವಾಗಿ 12:49ವರೆಗೆ ಇದೆ. ಹಣಕಾಸು ವಿಷಯ ಮಾತ್ರ ಎಚ್ಚರ. ಚಿತ್ತಾ ನಕ್ಷತ್ರ ತುಲಾರಾಶಿ ಸಂಪತ್ತುಂಟು, ಶರೀರ ಸುಖವೂ ಉಂಟು, ಇದೆಲ್ಲ ಮಧ್ಯಾಹ್ನದವರೆಗೂ. ಸ್ವಾತಿ ನಕ್ಷತ್ರ ತುಲಾರಾಶಿ ಜನ್ಮತಾರೆ ಶರೀರ ಸುಖವೂ ಉಂಟು, ಪಕ್ಷಿ ಪ್ರಾಣಿಗಳಿಗೆ ಮೇವಾಕಿ. ಆನಂತರ ಅಂದರೆ 12:49 ನಂತರ ಸಂಪತ್ ಶರೀರ ಸುಖವೆಲ್ಲ ಇದೆ. ವಿಶಾಖ ನಕ್ಷತ್ರ ತುಲಾರಾಶಿ ಮಧ್ಯಾಹ್ನದವರೆಗೂ ಶುಭ ಸಮಯವಾಗಿದೆ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ ಮಧ್ಯಾಹ್ನದವರೆಗೂ ಪರಮ ಮೈತ್ರಿದ್ದಾರೆ, ಆದರೆ ಸ್ವಲ್ಪ ವ್ಯಯ ಖರ್ಚುಗಳು ಅದನ್ನು ನೋಡ್ಕೊಂಡು ಖರ್ಚು ಮಾಡಿ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಮಿತ್ರಧಾರೆಯು ಧನವ್ಯಯವೂ ಉಂಟು, ಆದರೆ ಇವತ್ತಿನ ದಿನ ಪೂರ್ತಿ ಪರವಾಗಿಲ್ಲ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಮಧ್ಯಾಹ್ನದ ಮೇಲೆ ಶುಭಕರವಾಗಿದೆ. ಮೂಲ ನಕ್ಷತ್ರ ಧನುಸು ರಾಶಿ ಅನುಕೂಲವು ಇಷ್ಟಾರ್ಥ ಸಿದ್ಧಿಯೂ ಉಂಟು ಮಧ್ಯಾಹ್ನದವರೆಗೂ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ ಮಧ್ಯಾಹ್ನದ ಮೇಲೆ ಚೆನ್ನಾಗಿರುತ್ತದೆ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ ಮಧ್ಯಾಹ್ನದವರೆಗೂ ಕ್ಷೇಮವು ಇಷ್ಟಾರ್ಥ ಸಿದ್ಧಿಯೆಲ್ಲ ಉಂಟು. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ ಕ್ಷೇಮವು ಉದ್ಯೋಗ ಅಭಿವೃದ್ಧಿಯೂ ಇದೆ. ಶ್ರವಣ ನಕ್ಷತ್ರ ಮಕರ ರಾಶಿ ಇವತ್ತಿನ ದಿನ ಪ್ರಕಾರ ಮಧ್ಯಾಹ್ನದ ಮೇಲೇನೇ ಶುಭಕರವಾಗಿರೋದು. ಧನಿಷ್ಠ ನಕ್ಷತ್ರ ಮಕರ ರಾಶಿ ಸಂಪತ್ತಿದೆ, ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ ಉಂಟು, ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ಶುಭಕರವಾಗಿದೆ. ಧನಿಷ್ಠ ನಕ್ಷತ್ರ ಕುಂಭರಾಶಿ ಇದೇ ರೀತಿ ಮಧ್ಯಾಹ್ನದವರೆಗೂ ಚೆನ್ನಾಗಿರುತ್ತದೆ. ಶತಭಿಷ ನಕ್ಷತ್ರ ಕುಂಭರಾಶಿ ಮಧ್ಯಾಹ್ನದ ಮೇಲೇನೆ ಶುಭಕರವಾಗಿರೋದು. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ ಖಂಡಿತ ಮಧ್ಯಾಹ್ನದವರೆಗೂ ಶುಭಕರವಾಗಿದೆ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ 4ನೇ ಪಾದ ಮಧ್ಯಾಹ್ನದವರೆಗೂ ಅನುಕೂಲಕರವಾಗಿರುತ್ತದೆ. ಆದರೂ ವಾಯು ಈ ಪ್ರಾಬ್ಲಮ್ ಬರುತ್ತದೆ, ಅದನ್ನು ಸರಿ ಮಾಡಿಕೊಳ್ಳಿ. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ ಮಿತ್ರಧಾರೆ ಇದೆ, ಸ್ವಲ್ಪ ರೋಗವೃದ್ಧಿ ಇದೆ, ಆದರೂ ಮಧ್ಯಾಹ್ನದ ಮೇಲೆ ಇನ್ನೂ ಚೆನ್ನಾಗಿದೆ ಸಮಯ. ರೇವತಿ ನಕ್ಷತ್ರ ಮೀನರಾಶಿ ಟೆನ್ಷನ್ ಇದೆ, ರೋಗವೃದ್ಧಿ ಎಲ್ಲ ಇದೆ, ಆದ್ದರಿಂದ ಆರೋಗ್ಯದಲ್ಲಿ ಹೆಚ್ಚಾಗಿ ಇವತ್ತು ನೀವು ಮೇಂಟೈನ್ ಮಾಡಬೇಕು. ಮಧ್ಯಾಹ್ನದ ಮೇಲೆ ಸ್ವಲ್ಪ ಪರವಾಗಿಲ್ಲ.
ನಮ್ಮ ಪ್ರೋಗ್ರಾಮ್ನ ಖಂಡಿತವಾಗಿ ಕಂಟಿನ್ಯೂ ಆಗಿ ನೋಡುವವರೆಗೂ, ಶೇರ್ ಮಾಡುವವರೆಗೂ, ವಾಟ್ಸಪ್ ಕಾಲ್ ಮಾಡಿದ್ದೀರಾ, ಸ್ಟೇಟಸ್ ಕಳಿಸಿದ್ದೀರಾ, ಎಲ್ಲರಿಗೂ ವಂದನೆಗಳು. ಸಪ್ರೇಟ್ ಸಪ್ರೇಟ್ ನೋಡೋಕ್ಕೆ ಸಮಯವೇ ಇಲ್ಲ, ತಪ್ಪು ತಿಳ್ಕೊಬೇಡಿ ಯಾರು. ಆದರೆ ಎಂದಿನಂತೆ ನಾವು ನೋಡ್ತಾ ಹೋಗಿರ್ತೀವಿ.